ಇವತ್ತು ಹಿಟ್ಟಿನ ವಡೆ ಅಂಥೇಳಿ ಅದು ಊಟದಲ್ಲಿ ಒಂದು ಸೈಡ್ ಡಿಶ್, ರೊಟ್ಟಿ, ಚಪಾತಿ, ಅನ್ನದೊಟ್ಟಿಗೆ ತಿನ್ಬೋದು. ಸೊ ಅದನ್ನು ಮಾಡಲಿಕ್ಕೆ ನಾನು ಟೀ ಕಪ್ಪಿಂದ 1 ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೇನೆ. ಒಂದು ಮೆಜರ್ಮೆಂಟ್ ಕಡಲೆ ಹಿಟ್ಟಿಗೆ 2.5 ಕಪ್ಪು ನೀರು, ಎಕ್ಸಾಕ್ಟ್ಲಿ 2.5 ಕಪ್ ನೀರು ತಗೊಳ್ಳಿ. ಅದು ಬಿಟ್ಟು ಜೀರಿಗೆ 1 ಟೀ ಸ್ಪೂನ್, ಒಂದು ಇಂಚು ಶುಂಠಿ ತುರ್ಕೋಬೇಕು. ಅದನ್ನು ತೊಳೆದು ಸಿಪ್ಪೆ ತೆಗೆದು ತುರಿಬೇಕು. ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೋಬೇಕು. ಒಂದು 4 ಮೆಣಸಿನ್ಕಾಯಿ, 3ರಿಂದ 4 ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿಣ, ಒಂದಿಷ್ಟು ಇಂಚು ಇದ್ರದ್ದು ಕೊಬ್ಬರಿ ತುರಿ. ಮತ್ತು ಡೆಕೋರೇಷನ್ಗೆ ಕೊಬ್ಬರಿ ತುರಿ ಮತ್ತು ಇದು ಡೆಕೋರೇಷನ್ಗೆ, ಬಟ್ it is mandatory, ಅದು ಕೂಡ ಎರಡು ಹಾಕಲೇಬೇಕು. ಸೊ ಇದಿಷ್ಟು ಬೇಕಾಗಿರೋ ಇಂಗ್ರೀಡಿಯೆಂಟು. ಮತ್ತು ಒಗ್ಗರಣೆಗೆ ಸ್ವಲ್ಪ 2 ಸ್ಪೂನ್ ಎಣ್ಣೆ. ಈಗ ಮೊದಲು ಎಳ್ಳು ಮತ್ತು ಕೊಬ್ಬರಿ ಇವೆರಡು ಬಿಟ್ಟು ಬಾಕಿ ಎಲ್ಲ ಐಟಮ್ಗಳನ್ನು ನಾನು ಮಿಕ್ಸಿಯಲ್ಲಿ ಹಾಕಿ ಸಣ್ಣ ಹುಡಿ ಮಾಡ್ಕೊಳ್ಳೋದು, ಪೇಸ್ಟ್ ಮಾಡ್ಕೊಳ್ಳೋದು. ಇವಾಗ ನಾನು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಮತ್ತು ಒಗ್ಗರಣೆಗೆ ಹಾಕುವಾಗ ಕೆಲವೊಬ್ಬರು ಈರುಳ್ಳಿ ಯೂಸ್ ಮಾಡ್ತಾರೆ, ಕೆಲವೊಬ್ಬರು ಇಲ್ಲ, ನಿಮ್ಮ ಇಷ್ಟ. ಈಗ ನಾನು ಯೂಸ್ ಮಾಡ್ತೇನೆ, ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ಅದು ಒಗ್ಗರಣೆಗೆ ಹಾಕ್ತೇನೆ. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಜೊತೆಗೇ ನಾನು ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಳ್ಳೋದು. ಚೂರು ಬಾಡಿಸ್ಕೊಳ್ಳೋದು. ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಈ ಹಿಟ್ಟಿಗೆ 2.5 ಪಟ್ಟು ನೀರು, ಜಾಸ್ತಿನೂ ಹಾಕಬೇಡಿ ಕಮ್ಮಿನೂ ಹಾಕಬೇಡಿ. 2.5 ಪಟ್ಟು ನೀರು ಸರಿ ಗಂಟಿಲ್ದಂಗೆ ಬಿಡಿಸ್ಕೋಬೇಕು. ತುಂಬ ಸುಮಾರು ಗಂಟಿರ್ತದೆ, ನೀಟಾಗಿ ಗಂಟಿಲ್ದಂಗೆ ಬಿಡಿಸ್ಕೊಳ್ಳೋದು. ಸ್ವಲ್ಪ ಉಪ್ಪು ರುಚಿಗೆ ಎಷ್ಟು ಬೇಕಲ್ಲಿ ಒಂದು ಸ್ವಲ್ಪ ನಾನು ಮಾಡುವಾಗಲೂ ಕೂಡ ಹಾಕಿರ್ತೇನೆ ಅಲ್ಲಿ ಒಗ್ಗರಣೆಗೆ, ಪ್ಲಸ್ ಇಲ್ಲಿ ಕೂಡ ಹಾಕ್ಕೋಬೇಕು. ಹಾಕಿ ಈಗ ಅದು ಬೆಂದ ಮೇಲೆ ಅದಕ್ಕೆ ಸೇರಿಸ್ಕೊಳ್ಳೋದು. ಸೊ ನೀಟಾಗಿ ಗಂಟಿಲ್ದಂಗೆ ಇದು ಬೀಟ್ ಮಾಡ್ಕೋಬೇಕು. ಇವಾಗ ಈ ಹಿಟ್ಟು ಕಲಸಿರೋ ಹಿಟ್ಟನ್ನು ಇದಕ್ಕೆ ಹಾಕಲಿಕ್ಕೆ ಹಾಕಿ ಸರಿಯಾಗಿ ಕಲಿಸ್ಬೇಕು. ಇವಾಗ ಕಂಟಿನ್ಯೂಸ್ ಆಗಿ ಕಲಿಸ್ತಾ ಹೋಗಬೇಕು, ಕೈ ಬಿಡಲಿಕ್ಕಿಲ್ಲ. ಕೈ ಬಿಟ್ಟರೆ ತಳ ಹಿಡೀತದೆ, ಬೇಗ ತಳ ಹಿಡೀತದೆ ಇದು. ಕೆಲವೊಬ್ಬರೆಲ್ಲ ನೀರು ಕಮ್ಮಿ ಹಾಕ್ತಾರೆ. ನೀರು ಕಮ್ಮಿ ಹಾಕಿದಾಗ ಏನಾಗ್ತದೆ ಅಂದರೆ ಬೇಗ ಗಟ್ಟಿ ಬರ್ತದೆ, ಆದರೆ ಅದು ಒಳಗಡೆ ಬೆಂದಿರೋದಿಲ್ಲ. ನೀವು ನೀರು ಜಾಸ್ತಿ ಹಾಕಿದ್ರೆ ಏನಾಗ್ತದೆ ಅಂದರೆ ಗಟ್ಟಿ ಬರೋದಿಲ್ಲ. ಲಾಸ್ಟಿಗೆ ನೀವು ಅದು ಒಂದು ಕೇಕ್ ಥರ ಬರಬೇಕು, ಅದು ಬರೋದಿಲ್ಲ. ಸೊ ಹಾಗಾಗಿ ಒಂದು ನಿಯರ್ಲಿ 2.5 ಮೆಜರ್ಮೆಂಟ್ ಕರೆಕ್ಟಾಗಿ ಹಾಕಿದ್ದೀನಿ ನಾನು, ಅದು ಕರೆಕ್ಟ್ ಬರ್ತದೆ, ತೋರಿಸ್ತೇನೆ ನಾನು ನಿಮಗೆ. ಹೀಗೆ ಕಂಟಿನ್ಯೂಸ್ ಆಗಿ ಬೇಯಿಸ್ತಾ ಇರಬೇಕು, ಕೈ ಆಡಿಸ್ತಾ. ಇವಾಗ ಬೇಯಿಸುವಾಗ ಸ್ವಲ್ಪ ಉಪ್ಪು ನೋಡಿಕೊಂಡು, ಉಪ್ಪು ಕಡಿಮೆ ಆಗಿದೆ, ಸೊ ಹಾಕಿದ್ದೇನೆ. ಇವಾಗ ನಾವೊಂದು 5 ಮಿನಿಟ್ಸ್ ಆಯಿತು. ಒಂದು ಇನ್ನು ಲಾಸ್ಟಿಗೆ ಕೆಲವೊಬ್ಬರು ಹುಣಸೆ ಹಣ್ಣು ಹಾಕ್ತಾರೆ, ಕೆಲವೊಬ್ರು ಇಲ್ಲ. ಸೊ ನಾನು ಸ್ವಲ್ಪ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ, ಅದು ಕೂಡ ಮಾಡಬಹುದು. ಸ್ವಲ್ಪ ತುಂಬ ಹುಳಿ ಸಿಗಬಾರ್ದು, ಹುಳಿ ಅನಿಸ್ಬಾರ್ದು ಫೀಲಿಂಗ್. ಇವಾಗ ಆಗ್ತಾ ಬಂತು. ಇನ್ನೊಂದು 1 ಮಿನಿಟ್ ಆದರೆ ಆಗ್ತದೆ. ಇದು ಆಗ್ತಾ ಬರುವಾಗ ಒಂದು ಪ್ಲೇಟಿಗೆ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದು ಸವರಿ ಇಡಬೇಕು ಪ್ಲೇಟಿಗೆ, ತುಪ್ಪನೋ ಎಣ್ಣೆನೋ. ಸೊ ನಾನೀಗ ಅದನ್ನು ಹಾಕಿದ್ರೆ ಅದು ಮೌಳಲ್ಲಿ ಇಲ್ದ್ರೆ ನೀಟಾಗಿ ಎದ್ದೇಳೋದಿಲ್ಲ. ಹಾಗೆ ಇದು ಎಣ್ಣೆ ಅಥವಾ ತುಪ್ಪ ಸವರಿ ಇಟ್ಟರೆ ಕರೆಕ್ಟಾಗಿ ಕೇಕ್ಸ್ ಕರೆಕ್ಟಾಗಿ ಕಟ್ ಮಾಡಿದ ತಕ್ಷಣ ಬಂದುಬಿಡ್ತದೆ. ಇವಾಗ ಆಗಿದೆ, ಇದನ್ನು ಪ್ಲೇಟಿಗೆ ಹಾಕ್ಕೊಳ್ಳೋದು. ಇವಾಗ ಈ ರೀತಿ ಸ್ಪ್ರೆಡ್ ಮಾಡೋದು ಇದನ್ನು. ಇಮ್ಮಿಡಿಯೇಟಾಗಿ ಸ್ವಲ್ಪ ಕೊಬ್ಬರಿ ತುರಿ ಮತ್ತು ಎಳ್ಳು ಅದ್ರ ಮೇಲೆ ಹಾಕಿ ಕಸಕಸೆ ಕೂಡ ಹಾಕ್ಕೋಬೋದು, ಕಸಕಸೆ ಅಥವಾ ಎಳ್ಳು ಎರಡರಲ್ಲಿ ಒಂದು. ಇವಾಗ ಒಂದು 5-7 ಮಿನಿಟ್ಸ್ ಆಯಿತು. ಸೊ ಈ ರೀತಿ ಕಟ್ ಮಾಡಿಕೊಂಡು ಇದನ್ನು ಫ್ರಿಜ್ಜಲ್ಲಿ ಒಂದು 3 ದಿನ ಇಟ್ಟು ತಿನ್ಬೋದು. ಅಂದರೆ ಯೂಶ್ವಲಿ ಟ್ರಾವೆಲಿಂಗ್ ಟೈಮ್ದಲ್ಲಿ ಈ ಥರ ಎಲ್ಲ ಇದನ್ನು ಪಲ್ಯ ಥರ ಯೂಸ್ ಮಾಡ್ತಾರೆ. ಗಟ್ಟಿ ಆಗ್ತದೆ, ಪೀಸಸ್ ಬರ್ತದೆ. ಈಗ ನೀವು ತೆಗೆದಾಗ ಈ ಥರ ಪೀಸ್ ಬರ್ತದೆ. ಇದನ್ನು ಪಲ್ಯ ಥರನೂ ಯೂಸ್ ಮಾಡ್ತಾರೆ. ಸೊ ಯೂಶ್ವಲಿ ಟ್ರಾವೆಲಿಂಗ್ ಟೈಮ್ದಲ್ಲೆಲ್ಲ ಬೇರೆ ಹೊರಗಡೆ ತಿನ್ನೋದಕ್ಕಿಂತ ಇದನ್ನು ರೊಟ್ಟಿ ಒಟ್ಟಿಗೆ, ಚಪಾತಿ ಒಟ್ಟಿಗೆ ತಿಂತಾರೆ. ಹಾಗೆ ಬೇಗ ಹಾಳಾಗೋದಿಲ್ಲ. ಟ್ರೈ ಮಾಡಿ ನೋಡಿ. ಇದು ನಮ್ಮಾಚೆ ಎಲ್ಲ ಹುಬ್ಬಳ್ಳಿ, ಧಾರವಾಡ ಆಚೆ ಎಲ್ಲ ತುಂಬ ಫೇಮಸ್ ಇದು kadale Hittina Vade side dish. Try ಮಾಡಿ ನೋಡಿ. Thank you.